Nobel Peace Prize, Nobel Prize for Peace ಅಲ್ಲ, ಯಾಕೆ ಅಂದರೆ ಇಂಡಿಯಾ ಪಾಕಿಸ್ತಾನ ಯುದ್ಧ ನಿಲ್ಲಿಸಿದ್ದವ್ರೆ. ಈ ಗ್ರೀನ್ಲ್ಯಾಂಡ್ ಬೇಕು ಅಂತ ಇದ್ದಾರೆ. ಇಲ್ಲಿ ಯುಕ್ರೇನ್ ರಷ್ಯಾ ವಾರ್ನ ನಾನು ಪ್ರಯತ್ನ ಮಾಡಿದ್ದೀನಿ ಅಂತಾನೆ ಇದ್ದಾರೆ, ಬಟ್ ನಿಂತಿಲ್ಲ ಯುದ್ಧ. ಇನ್ನು ಪ್ಯಾಲೆಸ್ಟೀನ್ ಮೇಲೆ ಎಷ್ಟು ಘೋರವಾದ ನರಮೇಧ, ಇಡೀ ಪ್ರಪಂಚ ಖಂಡಿಸ್ಬೇಕದು. ಅದನ್ನು ನಾನೇ ಹೇಳಿದ್ದೀನಿ, ಸ್ಟಾಪ್ ಮಾಡ್ತೀನಿ. ಏನು ಸ್ಟಾಪ್ ಮಾಡಿ ಅಂತ ಹೇಳಿರೋದು? ಉದ್ದೇಶ ಇರೋದು ಪ್ಯಾಲೆಸ್ಟೀನಿನ ಜನರೇ ಇರಬಾರ್ದು ಒಬ್ರು ಅಲ್ಲಿ ಅಂತ, ಅವರನ್ನ ನಿರ್ನಾಮ ಮಾಡ್ತೀನಿ, ಅದನ್ನೇ ಕೊಲ್ಲುವ ನಾಶ ಮಾಡುವಷ್ಟು ಮಟ್ಟಕ್ಕೆ ಹೋಗುತ್ತೆ. ಗ್ರೀಡ್ ಅಂತೀವಲ್ಲ ನಾವು, ಬೇರೆ ಭಾಷೆಯಲ್ಲಿ ಬಳಸ್ತೀವಿ, ಬಟ್ ಈ ಒಂದು ಇದರಲ್ಲಿ ನಾವೆಲ್ಲಿದ್ದೀವಿ ಮತ್ತೆ ಈ ಸರ್ಕಾರ ನಮಗೆ ಬೇಕಾ ಬೇಡವಾ ನಮಗೆ ಗೊತ್ತಾಗುತ್ತೆ. ಇಂತಹ ಒಂದು ಸದೃಢವಾದ ಸಾರ್ವಜನಿಕ ಸಂಸ್ಥೆಗಳನ್ನು ಇವತ್ತು ನೇರವಾಗಿ ಡಿಸ್ಮ್ಯಾಂಟಲ್ ಮಾಡಕ್ಕೆ ಹೊರಟಿದ್ದಾರೆ. ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಇದರ ಮಹತ್ವನ ನಮ್ಗೆ ಗೊತ್ತಿದೆ, ಎಷ್ಟು ಮಹತ್ವ ಆಗುತ್ತೆ ಅಂತ. Just imagine, twenty five percent contribution is from public sector insurance ಅಂದರೆ ಅದರ ಮಹತ್ವ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇವತ್ತು ಎಲ್ ಐ ಸಿ ಎಕ್ಸಾಂಪಲ್ಗೆ asset under management it is more than fifty seven lakh crores. ಆಮೇಲೆ ಅಸೆಟ್ಸ್ ಇದು ಹೂಡಿಕೆ ಮಾಡಿರೋದು ನಲವತ್ತು ಲಕ್ಷ ಕೋಟಿಯಷ್ಟು ಹೂಡಿಕೆ ಮಾಡಿದೆ. ಯಾಕಂದರೆ ಆಗಲೇ ಹೇಳಿದ್ನಲ್ಲ, ಸರಿಸುಮಾರು ಮೂರಿಂದ ನಾಲ್ಕು ಲಕ್ಷ ಕೋಟಿ ಇನ್ವೆಸ್ಟಬಲ್ ಫಂಡ್ ಇರುತ್ತೆ ನಮಗೆ. ಅದನ್ನು ಇನ್ವೆಸ್ಟ್ ಮಾಡ್ತಾ ದೇಶದ ಆರ್ಥಿಕತೆಗೆ ಸಹಾಯ ಮಾಡ್ತಾ ಇದೆ. ನಮಗೆ ಗೊತ್ತಾಗಲ್ಲ, we go ಕೆಲಸ ಮಾಡ್ತೀವಿ ಬರ್ತೀವಿ, ಬಟ್ ಯಾಕೆ ಸರ್ಪ್ಲಸ್ ಇಮ್ಮಿಡಿಯೇಟ್ ಕಳಿಸಿ ಅಂತಾರೆ? ಇಮ್ಮಿಡಿಯೇಟ್ ಹೋದರೆ ಹಣ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಇನ್ ಟೈಮ್ ಆದರೆ ರಿಟರ್ನ್ಸು ಕೂಡ. ಯಾಕೆಂದರೆ ನಮ್ಮದು ಸರ್ವಿಸ್ ಸೆಕ್ಟರು ಹೌದು, ಈ ಹಿಂದೆ ಇತ್ತು. ಎಲ್ ಐ ಸಿಯನ್ನು ಸ್ಥಾಪನೆ ಮಾಡುವಾಗ ಜನಗಳ ದುಡ್ಡು ಇರಬೇಕು, ಎಲ್ಲರಿಗೂ ವಿಮೆ ಸಿಗಬೇಕು, ಸಾಮಾಜಿಕ ಭದ್ರತೆ ಇರಬೇಕು, ಆ ಬಂಡವಾಳ ದೀರ್ಘಕಾಲ ಯೋಜನೆಗಳಿಗಾಗಬೇಕು ಅನ್ನೋದು ಇದ್ದಿದ್ದು. ಈಗ ಚೇಂಜ್ ಆಗ್ತಾ ಇದೆ, ಈಗ ಲಾಭದ ಕಡೆಗೆ ಹೋಗ್ತಾ ಇದೆ. ಲಾಭ ಯಾವುದು ಬರುತ್ತೆ ಆ ಪಾಲಿಸಿ ಮಾಡಬೇಕು. ನೀನು ಸ ಪಾಲಿಸಿದಾರರಿಗೆ ಹೆಚ್ಚು ಬೋನಸ್ ಕೊಡ್ತೀಯೋ ಬಿಡ್ತೀಯೋ, ಬಟ್ ಲಾಭ ಶೇರ್ ಹೋಲ್ಡ್ರಿಗೆ ಹೋಗ್ಬೇಕು. ಪ್ರೈವೇಟ್ ಕಂಪ್ನಿಲಿ ಯಾರು ಮಾಲೀಕ? ಯಾವನ್ ಬಂಡವಾಳ ಹಾಕಿರ್ತಾನೆ ಅವನೇ ಮಾಲೀಕ.
ಹಂಗೆ ಬರೋದು ಯಾಕೆ? ಈಗ ಈಸಿಯಾಗಿ ಇನ್ವೆಸ್ಟ್ ಮಾಡಬೇಕು, ಈಸಿಯಾಗಿ ಲಾಭ ತಗೊಂಡು ಹೋಗ್ಬೇಕು. ಅಲ್ಲಿ ಆ ಪ್ರೋಸೆಸ್ಸಲ್ಲಿ ಏನಾಗುತ್ತೆ, ಫ್ರಾಡಲೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಲಾಭ ಮಾಡಬೇಕಲ್ಲ, ಬೈ ಹುಕ್ ಆರ್ ಕ್ರುಕ್ ಲಾಭ ಬೇಕು, ಎಲ್ಲ ರೀತಿಯ ಲಾಭ ಬೇಕು. ಲಾಭ ಅಂದರೆ ನ್ಯಾಯಯುತವಾಗಿ ಬಂದದ್ದಲ್ಲ. ಯಾಕೆಂದರೆ ಹಣಕ್ಕೆ ಎಷ್ಟು ದಾಹ ಇರುತ್ತೆ ಅಂದರೆ ಎಷ್ಟು ಲಾಭ ಕೊಟ್ಟರು ಸಾಲಲ್ಲ.